ಹುಟ್ಟುಹಬ್ಬದ ಆಚರಣೆಯನ್ನ ಯಾವ ರೀತಿಯಲ್ಲಿ ಆಚರಿಸಬೇಕು ಅನ್ನುವಂಥ ರೀತಿಯಲ್ಲಿ ಬಹಳ ಒಂದು ರೀತಿಯ ಮಾದರಿಯಲ್ಲಿ ಈ ಕಾರ್ಯಕ್ರಮವನ್ನು ಇವತ್ತು ನಡೆಸಿದ್ದಾರೆ. ಶ್ರೀಯುತ ರಮೇಶ್ ಕಾಂಚನ್ ಅವರು ತನ್ನ ಹುಟ್ಟುಹಬ್ಬವನ್ನು ಆಚರಿಸುವ ಸಂದರ್ಭದಲ್ಲಿ ಇವತ್ತು ರಕ್ತದಾನ ಶಿಬಿರವನ್ನು ಏರ್ಪಡಿಸಿ, ರಕ್ತದಾನ ಶಿಬಿರ ಅಂತ ಹೇಳಿದ್ರೆ ನಮ್ಮ ದೇಹದ ಅತಿ ಅಮೂಲ್ಯವಾದಂಥ ದ್ರವ್ಯ ರಕ್ತ. ಹೆಚ್ಚು ನಿಮಿಷ ರಕ್ತದಾನ ಮಾಡುವಂಥದ್ದು ಇನ್ನೊಂದು ಜೀವವನ್ನು ಉಳಿಸುವಂತ ಕೆಲಸ ಕಾರ್ಯ, ಬಹಳ ಪವಿತ್ರವಾದಂತ ಒಂದು ಕಾರ್ಯಕ್ರಮ. ಬಹಳಷ್ಟು ಜನರ ತಲೆಯಲ್ಲಿದೆ ರಕ್ತದಾನ ಮಾಡಿದ್ರೆ ನಮ್ಮ ಶರೀರಕ್ಕೆ ಏನೋ ಅಪಾಯ ಉಂಟು ಅಂತ ಹೇಳಿ. ಆದರೆ ವರ್ಷದಲ್ಲಿ ಎರಡು ಮೂರು ಸಲ ರಕ್ತದಾನ ಮಾಡಿದ್ರೆ ಆರೋಗ್ಯಕರವಾದಂತ ಒಂದು ಶಾರೀರಿಕ ಬೆಳವಣಿಗೆಯನ್ನು ನಾವು ಕಾಣಲಿಕ್ಕೆ ಅವಕಾಶ ಆಗ್ತದೆ. ನಾನು ಒಂದ್ಸಲ ಎಸ್ ಸಿ ಎಸ್ ಆಸ್ಪತ್ರೆಯಲ್ಲಿ ಇದ್ದೆ. ಒಂದು ಮೀನುಗಾರ ಮಹಿಳೆ ಆಕ್ಸಿಡೆಂಟ್ ಆಗಿ ಸೊಂಟದಿಂದ ಕೆಳಗಡೆ ಸಂಪೂರ್ಣವಾಗಿ ಹುಡಿ ಹುಡಿ ಆಗಿತ್ತು. ತಕ್ಷಣ ರಕ್ತ ಬೇಕು ಅಂತ ಹೇಳಿದ್ರು. ಅವತ್ತಿನ ದಿವಸವೇ ಕಮಾಲ್ ರವರ ಹೆಸರಿನಲ್ಲಿ ರಕ್ತದಾನ ಶಿಬಿರ ನಡೆದಿತ್ತು. ಎಂಟು ಬಾಟ್ಲ್ ರಕ್ತ ಬೇಕು ಅಂತ ಹೇಳುವಾಗ ನಾನು ಹೇಳಿದೆ, ಇವತ್ತು ರಕ್ತದಾನ ಶಿಬಿರ ಆಗಿದೆ, ಅಲ್ಲಿಂದ ತರಬಹುದು ಅಂತ ಹೇಳಿ. ಅಲ್ಲಿ ಸಂಪರ್ಕ ಮಾಡಿದ್ರು, ರಕ್ತ ಉಳಿಯಿತು, ರಕ್ತ ಸಿಕ್ತು, ಆ ಹೆಣ್ಣು ಮಗಳ ಜೀವ ಉಳಿಯಿತು. ನಾನು ಇದನ್ನು ಯಾಕೆ ಉಲ್ಲೇಖ ಮಾಡ್ತೇನೆ ಅಂತ ಹೇಳಿದ್ರೆ, ನಾವು ಬೇರೆ ಬೇರೆ ಧರ್ಮ, ಬೇರೆ ಬೇರೆ ಜಾತಿ, ಬೇರೆ ಬೇರೆ ಭಾಷೆ ಜನರು, ನಾವು ಜೀವಿಸುವಂತ ಭೂಮಿ ಒಂದೇ, ನಾವು ಸೇವನೆ ಮಾಡುವಂತ ಗಾಳಿ ಒಂದೇ, ನಾವು ಕುಡಿಯುವಂತ ನೀರು ಒಂದೇ, ನಮ್ಮ ದೇಹದಲ್ಲಿ ಹರಿಯುವಂತ ರಕ್ತ ಒಂದೇ. ಅದು ಒಂದು ಧರ್ಮದವರಿಗೆ ಒಂದು ರಕ್ತ, ಇನ್ನೊಂದು ಧರ್ಮದವರಿಗೆ ಇನ್ನೊಂದು ರಕ್ತ ಅನ್ನುವಂಥ ರೀತಿಯಲ್ಲಿ ಇಲ್ಲ. ಪರಸ್ಪರ ಜೀವ ಉಳಿಸುವಂತ ಕೆಲಸ ಕಾರ್ಯ ಯಾರು ಮಾಡ್ತಾರ ಅದು ದೊಡ್ಡ ಧನ್ಯತಾ ಭಾವನ, ದೇವರ ಅನುಗ್ರಹ ಅವರಿಗೆ ಇರ್ತದೆ. ಆ ದೃಷ್ಟಿಯಲ್ಲಿ ಇವತ್ತು ರಕ್ತದಾನ ಶಿಬಿರವನ್ನು ಬಹಳ ಅಚ್ಚುಕಟ್ಟಾಗಿ ಇವತ್ತು ಹಮ್ಮಿಕೊಂಡಿದ್ದಾರೆ. ರಕ್ತದಾನ ನೀಡಿದಂತ ಎಲ್ಲ ಯುವಕ ಮಿತ್ರರಿಗೆ, ಯುವತಿಯರಿಗೆ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಕೆ ಮಾಡ್ತೇನೆ. ಅದೇ ರೀತಿಯಾಗಿ ಇನ್ನೊಂದು ಇವತ್ತು ಹೊಲಿಗೆ ಯಂತ್ರವನ್ನು ನೀಡುವಂಥದ್ದು. ಹೊಲಿಗೆ ಯಂತ್ರ ಅಂತ ಹೇಳಿದ್ರೆ ಒಂದು ಕುಟುಂಬದಲ್ಲಿ ಒಬ್ಬರಿಗೆ ಹೊಲಿಗೆ ಯಂತ್ರ ನೀಡಬಹುದು, ಆದ್ರೆ ಆ ಇಡೀ ಕುಟುಂಬ ಆ ವ್ಯಕ್ತಿಯ ಮೇಲೆ ಅವಲಂಬಿಸಿ ಇರ್ತದೆ, ಆ ಹೆಣ್ಣು ಮಗಳ ಮೇಲೆ ಅವಲಂಬಿಸಿ ಇರ್ತದೆ. ನಮ್ಮಲ್ಲಿ ಬಹಳಷ್ಟು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ವಿದ್ಯೆಯಲ್ಲಿ ಇವತ್ತು ಪ್ರಥಮ ಶ್ರೇಣಿಯಲ್ಲಿದ್ದೇವೆ. ಹೆಚ್ಚಿನ ವಿಷಯ ಯಾವುದೇ ಎಸ್ ಎಲ್ ಸಿ ಫಲಿತಾಂಶ ಬರಲಿ, ಪಿ ಯು ಸಿ ಫಲಿತಾಂಶ ಬರಲಿ, ಪ್ರಥಮ ಉಡುಪಿ ಜಿಲ್ಲೆ. ಇವತ್ತು ಇಂತಹ ಸಮಯದಲ್ಲಿ ಅನೇಕ ವಿದ್ಯಾವಂತರಿದ್ದಾರೆ, ಆದ್ರೆ ಉದ್ಯೋಗ ಇಲ್ಲ. ಮನೆಯವರು ಕಷ್ಟದಲ್ಲಿ ಇವತ್ತು ಕಲಿಸ್ತಾರೆ, ವಿದ್ಯಾಭ್ಯಾಸ ಕಲಿಸ್ತಾರೆ, ಪದವಿ ಆದ ನಂತರ ಉದ್ಯೋಗ ಇಲ್ಲ. ಇವತ್ತು ಉದ್ಯೋಗ ನಿರುದ್ಯೋಗಿಗಳ ಸಮಸ್ಯೆ ದೊಡ್ಡ ಸಮಸ್ಯೆ. ನಾವು ಯುವಕರ ಇವತ್ತು ಅಥವಾ ಮಹಿಳೆಯರ ಯಾವುದೇ ರೀತಿಯ ಒಂದು ಉದ್ಯೋಗಕ್ಕೆ ಸ್ಪಂದನ ಮಾಡುವಂಥದ್ದು ಈ ಜಿಲ್ಲೆಯ ಉದ್ಯೋಗ ನಿರುದ್ಯೋಗವನ್ನ ಸಮಸ್ಯೆಯನ್ನ ಪರಿಹರಿಸುವಂಥದ್ದು. ಮೊನ್ನೆ ಒಂದು ಉದ್ಯೋಗ ಮೇಳವನ್ನ ಮಾಡಿದ್ದೆವು. ಹೆಚ್ಚಿನ ಅಂಶ ನಮಗೆ ಆಶ್ಚರ್ಯ ಆಯಿತು. ಬರೇ ಒಂದು ಜಿಲ್ಲೆಗೆ ಸೀಮಿತವಾದಂತಹ ಉದ್ಯೋಗ ಮೇಳ ಮಾಡಿದ್ರೆ ನಾಲ್ಕು ಸಾವಿರ ಜನ ಉದ್ಯೋಗ ಮೇಳದಲ್ಲಿ ಭಾಗವಹಿಸಿದರು. ಎಲ್ಲ ಪದವಿ ಗಳಿಸಿದಂತ ಎಲ್ಲ ವಿದ್ಯಾವಂತರು, ಪದವಿ ಇವತ್ತು ಇಂಜಿನಿಯರ್ಸ್ ಇರ್ಬೋದು, ಪೋಸ್ಟ್ ಗ್ರಾಜುಯೇಟ್ಸ್ ಇರ್ಬೋದು, ಬಹಳಷ್ಟು ಜನ ಇವತ್ತು ಉದ್ಯೋಗ ಇಲ್ಲದೆ ಪದವಿ ಗಳಿಸಿದಂತವರು ರಿಕ್ಷಾ ಡ್ರೈವಿಂಗ್ ಮಾಡ್ತಾರೆ, ಸೆಕ್ಯೂರಿಟಿಯಲ್ಲಿ ಭಾಗವಹಿಸ್ತಾರೆ, ಡಿಗ್ರಿ ಮಾಡಿದವರು ಸೊಮಾಟೋದಲ್ಲಿ ಇವತ್ತು ಕೆಲಸ ಮಾಡ್ತಾರೆ. ಆದ್ರೆ ಅವರಿಗೆ ಸರಿಯಾದ ರೀತಿಯ ಉದ್ಯೋಗಗಳು ಸಿಕ್ಕಿದ್ರೆ ಇವತ್ತು ಅವರನ್ನ ಇಡೀ ಮನೆಯನ್ನ ಬೆಳಗಿಸಿದಾಗೆ ಆಗ್ತದೆ. ಎರಡು ಸಾವಿರ ಮಂದಿಗೆ ಆ ಉದ್ಯೋಗ ಮೇಳದಲ್ಲಿ ಆನ್ the spot ಇವತ್ತು ಅಪಾಯಿಂಟ್ಮೆಂಟ್ ಲೆಟರ್ನ ಕೊಟ್ಟೆವು. ಹೆಚ್ಚಿನ ಅಂಶ ನಮಗೆ ಬಹಳಷ್ಟು ತೃಪ್ತಿ ತಂತು. ಇವತ್ತು ಇಷ್ಟೊಂದು ಜನರಿಗೆ ಉದ್ಯೋಗ ಕೊಡ್ಲಿಕ್ಕೆ ಅವಕಾಶ ಆಯ್ತಲ್ಲ ಅನ್ನುವಂಥ ರೀತಿಯಲ್ಲಿ ನಮ್ಮ ಪ್ರಚಾರ ಸಮಿತಿಯ ಮುಖಾಂತರ ಆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೆವು. ಇವತ್ತು ಅದೇ ರೀತಿಯಲ್ಲಿ ಮೊನ್ನೆ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದರು, ಮೈಸೂರಿನಲ್ಲಿ ಉದ್ಯೋಗ ಮೇಳ ನಡೆಸಿ ಸರ್ಕಾರದ ವತಿಯಿಂದಲೇ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಈ ಉದ್ಯೋಗ ಮೇಳ ಮಾಡ್ತೇವೆ ಅನ್ನುವಂಥ ರೀತಿ ಘೋಷಣೆಯನ್ನು ಮಾಡಿದರು. ನಿರುದ್ಯೋಗ ಸಮಸ್ಯೆ ದೊಡ್ಡ ಸಮಸ್ಯೆ. ಯುವಕರನ್ನ ನಾವು ಆಕರ್ಷಣೆ ಮಾಡಬೇಕಾಗಿದ್ರೆ ಯುವಕರ ಸಮಸ್ಯೆಗಳ ಬಗ್ಗೆ ನಾವು ಸ್ಪಂದನೆ ಮಾಡಬೇಕು. ಯುವಕರಿಗೆ ದೊಡ್ಡ ಸಮಸ್ಯೆ ಅಂತ ಹೇಳಿದ್ರೆ ನಿರುದ್ಯೋಗ. ಇವತ್ತು ಆ ರೀತಿಯಲ್ಲಿ ಇವತ್ತು ಸಾಕಷ್ಟು ಕುಟುಂಬಸ್ಥರಿಗೆ ಇವತ್ತು ಸುಧಾರಣ ನೂರ ಇಪ್ಪತ್ತ ಆರು ಮಂದಿಗೆ ಇವತ್ತು ಈ ಒಂದು ಮೆಷಿನ್ಗಳನ್ನು ಕೊಡೋದ್ರ ಮುಖಾಂತರ ನೂರ ಇಪ್ಪತ್ತಾರು ಕುಟುಂಬಗಳನ್ನು ಬೆಳಗಿಸುವಂತ ಕೆಲಸ ಕಾರ್ಯ ಹುಟ್ಟುಹಬ್ಬದ ಸಂದರ್ಭದಲ್ಲಿ ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ರಮೇಶ್ ಕಾಂಚನ್ರು, ರಾಘವೇಂದ್ರ ಶೆಟ್ರು, ಅದೇ ಪ್ರಸಾದ್ ಅವರು ಒಟ್ಟಿಗೆ ಸೇರಿಕೊಂಡು ಇವತ್ತು ಆ ಕಾರ್ಯಕ್ರಮದ ಅನುಷ್ಠಾನ ತರುವಂತ ಕೆಲಸ ಕಾರ್ಯ ಮಾಡಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಕೆ ಮಾಡ್ತೇವೆ.
ಅದರ ಪ್ರಮುಖ ಉದ್ದೇಶ ಬೃಹತ್ ರಕ್ತದಾನ ಶಿಬಿರವನ್ನು ಮಾಡಿರ್ತಕ್ಕಂಥದ್ದು. ಜೊತೆ ಜೊತೆಯಲ್ಲಿ ಇಲ್ಲಿರುವಂತಹ ಹೊಲಿಗೆ ಯಂತ್ರಗಳನ್ನು ವಿತರಣೆ ಮಾಡುವಂಥದ್ದು ಮತ್ತು ಯಾರ್ಯಾರು ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದ್ದಾರೆ ಅವರಿಗೆ ಸನ್ಮಾನಿಸುವಂಥದ್ದು. ಇದು ಕಾಂಗ್ರೆಸ್ ಪಕ್ಷದ ಮೂಲ ಸಿದ್ಧಾಂತದ ಧ್ಯೇಯಗಳಲ್ಲಿ ಒಂದು. ಕಾಂಗ್ರೆಸ್ ಪಕ್ಷದ ಮೂಲ ಸಿದ್ಧಾಂತ ಏನು? ಯಾರು ಅಶಕ್ತರಿದ್ದಾರೆ, ಯಾರು ಸಮಾಜದಲ್ಲಿ ಒಳ್ಳೆ ಸೇವೆ ಸಲ್ಲಿಸ್ತಾರೆ, ಯಾರಿಗೆ ಸಮಾಜದಲ್ಲಿ ನೆರವು ಬೇಕು, ಯಾರ ಧ್ವನಿ ಕೇಳೋದಿಲ್ಲ, ಅವರ ಪರವಾಗಿ ಕಾರ್ಯನಿರ್ವಹಣೆ ಮಾಡುವಂಥ ದೇಶದ ಪ್ರಪಂಚದ ಅತ್ಯಂತ ದೊಡ್ಡ ರಾಜಕೀಯ ಪಕ್ಷಗಳಲ್ಲಿ ಕಾಂಗ್ರೆಸ್ ಪಕ್ಷ ಒಂದು ಅಂತ ಹೇಳುವಂಥದ್ದನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗಾಗಿ ಕಾಂಗ್ರೆಸ್ ಪಕ್ಷದ ಧ್ಯೇಯದ ಅಡಿಯಲ್ಲಿ, ಕಾಂಗ್ರೆಸ್ ಪಕ್ಷದ ಚಿಂತನೆ ಅಡಿಯಲ್ಲಿ ಇವತ್ತು ಈ ಕಾರ್ಯಕ್ರಮ ಇಲ್ಲಿ ನೆರವೇರಿದೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಸಮಾಜದಲ್ಲಿ ಯಾರ ಆರ್ಥಿಕ ಪರಿಸ್ಥಿತಿ ಸರಿಯಿಲ್ಲ, ಶೈಕ್ಷಣಿಕವಾಗಿ ಸರಿಯಿಲ್ಲ, ಯಾರು ಬಡತನ ರೇಖೆಗಿಂತ ಕೆಳಗಿದ್ದಾರೆ, ಯಾರ ಮುಖ್ಯ ಮೂಲಭೂತ ಸೌಕರ್ಯಗಳು ಸಿಕ್ಕಿಲ್ಲ ಅಂತ ಒಂದು ಸರ್ವೆ ಇಡೀ ಭಾರತ ದೇಶದಲ್ಲಿ ಮಾಡಿದಂಥ ಎರಡನೇ ರಾಜ್ಯ ಇದ್ರೆ ಅದು ಕರ್ನಾಟಕ ರಾಜ್ಯ. ತೆಲಂಗಾಣದಲ್ಲಿ ಇಂಥದ್ದೇ ಸರ್ವೆ ನಡೆಯಿತು. ಅಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಇತ್ತು. ಅಲ್ಲಿ ಆ ಸರ್ವೆಯನ್ನ ಮಾಡಿ ರಾಜ್ಯದ ಸಂಪತ್ತನ್ನ ಯಾವ ಯಾವ ಸಮುದಾಯಗಳಿಗೆ, ಯಾವ ಯಾವ ವರ್ಗಗಳಿಗೆ ಹಂಚಬೇಕೋ ಹಂಚುವಂತ ಕೆಲಸ ಆಯಿತು.